ನಮಸ್ತೆ. ಅಂಗಳದಲ್ಲಿ ಬೆಳೆದ ಬಾಳೆ, ಬಾಳೆ ಅಂದರೆ ನನ್ನ ಅಂಗಳದ್ದೇ ಅಲ್ಲ, ಈವನ್ ಯಾವುದೇ ಆಗಿರಲಿ, ಆ ಬಾಳೆಯ ಉಪಯುಕ್ತತೆ ಅದು ಹುಟ್ಟಿನಿಂದ ಅದರ ಅಂತ್ಯ ಸಾವಿನವರೆಗಿನ ಆ ನಡುವಿನ ಒಂದು ಸಂಬಂಧ ಮತ್ತು ಅದರ ಉಪಯೋಗಗಳಿದೆಯಲ್ಲ, ಅದಂತೂ ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಈ ಸಂಸ್ಕೃತಿಯಲ್ಲಿ ಬೆರೆತಾಗಿದೆ. ಮತ್ತು ಜನರು ಅದನ್ನು ಉಪಯೋಗಿಸ್ಕೊಳ್ಳೋ ರೀತಿ ಬರೀ ಜನರಿಗೆ ಮಾತ್ರವಲ್ಲದೆ ಚಿಟ್ಟೆ ಪಕ್ಷಿಗಳಿಗೆ ಆಶ್ರಯವಾಗಿ ಒಂದೊಳ್ಳೆಯ ಅದನ್ನು ನಾವು ಬೆಳೆಸ್ತೀವಿ ಅಂತ ಅಂದರೆ ಅದರ ಉಪಯೋಗಗಳು ಹತ್ತಾರು ನೂರಾರು, ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ ಅಂತಲೇ ಹೇಳಬೇಕಾಗುತ್ತೆ. ಇದು ಗೊನೆ ಬಿಟ್ಟಾಗ ನೆಟ್ಟಾಗ ಅದಕ್ಕೆ ಸಾಕಷ್ಟು ಈಗ ಹೆಣ್ಮಕ್ಳ ಥರನೇ ಅದು ಹೊಂಬಾಳೆಯನ್ನು ಅಥವಾ ಈ ಥರ ಹೂ ಬಿಟ್ಟಾಗ ಪೂಜೆ ಮಾಡೋದಿದೆ. ಆ ಥರದ್ದೆಲ್ಲ ಸಂಸ್ಕೃತಿಯನ್ನು ನಮ್ಮ ಜನರು ಅದರ ಉಪಯೋಗಗಳನ್ನು ಅರಿತು ಅದಕ್ಕೊಂದು ಗೌರವವನ್ನು ಸಮರ್ಪಣೆ ಮಾಡುವ ನೆಪದಲ್ಲಿ ಈ ಥರದ್ದೆಲ್ಲ ಬಂದಿದೆ. ಇದರ ಹೂಗಳಲ್ಲಂತೂ ಅಗತ್ಯವಾದಂತಹ ಪೋಷಕಾಂಶಗಳು ಇದೆ. ನಾವೆಲ್ಲೂ ಆಸ್ಪತ್ರೆಗಳಿಗೆ ದವಾಖಾನೆಗಳಿಗೆ ಹೋಗಬೇಕಾಗಿಲ್ಲ, ನಮ್ಮಲ್ಲೇ ಔಷಧಿಯನ್ನು ತಯಾರಿಸ್ಕೋಬಹುದು. ಆ ಮಟ್ಟಿನ ಸತ್ವಭರಿತವಾದಂತಹ ಆರೋಗ್ಯವನ್ನು ನಾವು ಖಂಡಿತ ಈ ಬಾಳೆಯಲ್ಲಿ ಪಡಿಬೋದು. ಮಲೆನಾಡಿನಲ್ಲಂತೂ ಇದರ ಬಗ್ಗೆ ಹೇಗೆ ಸಾಕಷ್ಟು ಖಾದ್ಯಗಳನ್ನು ಮಾಡ್ತಾರೆ. ನಮ್ಮಲ್ಲಿ ಸುಮ್ಮನೆ ನೋಡಿ ಈ ಮಧ್ಯದ ದಂಟನ್ನೇ ಕೂಡ ಎಷ್ಟೋ ಜನ ಬಳಸೋದೇ ಇಲ್ಲ. ನಾನು ಕೂಡ ಹಾಗೆ ಬಿಟ್ಬಿಡ್ತೀನಿ, ಏಕೆಂದರೆ ಅದನ್ನೆಲ್ಲ ಕತ್ತರಿಸಿ ಮಾಡೋದು ತುಂಬ ಕಷ್ಟ ಅಂತ. ಮತ್ತು ಅದು ಆ ಗಿಡಕ್ಕೆ ಸತ್ವವಾಗಿಯೂ ಕೂಡ ಕಡೆಗಾಲದಲ್ಲಿ ಅದು ತನ್ನ ಸತ್ವವನ್ನೆಲ್ಲ ಮತ್ತೆ ಮಣ್ಣಿಗೆ ವರ್ಗಾಯಿಸೋದ್ರ ಮೂಲಕ ತನ್ನ ಸಾರ್ಥಕತೆಯನ್ನು ಪಡ್ಕೊಳ್ಳುತ್ತೆ. ಒಂದು ಸಸ್ಯ ಅದೆಂತಹ ಅದರ ಹುಟ್ಟು ಮತ್ತು ಅಂತ್ಯ ಅವೆರಡರ ನಡುವಿನ ಸಾಮೀಪ್ಯ ಇದೆಯಲ್ಲ, ಒಂದು ಸಂಬಂಧ ಇದೆಯಲ್ಲ, ಅದಂತೂ ತುಂಬ ಅದನ್ನು ನೋಡಿ ನಾವು ಕಲಿಬೇಕಾಗಿದೆ ಮಾನವರು. ಆ ಮಟ್ಟಿನ ಒಂದು ಉಪಯೋಗಗಳನ್ನು ಅದು ಬಿಟ್ಟು ಹೋಗುತ್ತೆ. ನಾವು ಕೂಡ ಹಾಗಾಗಬೇಕು. ಈ ಒಂದು ಸಸಿಯನ್ನು ನೋಡಿದಾಗ ಅದರೆಲ್ಲ ಒಂದು ಅನ್ನ ಅದನ್ನು ಕೂತು ಅಥವಾ ನೋಡಿ ನಾವು ಅಬ್ಸರ್ವ್ ಮಾಡ್ತಾ ಇದ್ದರೆ, ಅದರ ಉಪಯೋಗಗಳನ್ನು ನೋಡಿದರೆ ಒಂದು ಸಸ್ಯ ಆಗಿ ಅದೇ ಅಷ್ಟು ಮಾಡುತ್ತೆ ಅಂದರೆ ನಾವು ಇನ್ನೇನೆಲ್ಲ ಮಾಡ್ಬೋದಲ್ವ. ಆ ನಿಟ್ಟಿನಲ್ಲಿ ಖಂಡಿತ ನಾವೆಲ್ಲ ಹೌದು, ಸಸ್ಯಗಳೇ ನಮಗೆ ಸ್ಫೂರ್ತಿ. ಹಾಗಾಗಿ ಅವುಗಳನ್ನು ನಾವು ಉಪಯುಕ್ತವಾಗಿ ಬಳಸ್ಕೊಳ್ಳೋದ್ರಲ್ಲಿ ನಮ್ಮ ಜಾಣತನ ಇದೆ ನಿಜ. ಆದರೆ ಆ ಉಪಯೋಗಗಳು ಅವತ್ರಲ್ಲೇ ಅಷ್ಟು ಉಪಯೋಗ ಇದೆ ಅಂದರೆ ನಮ್ಮಲ್ಲಿ ಅದಕ್ಕಿಂತ ಭಿನ್ನವಾಗಿದೆ ಅಲ್ಲ. ನೋಡಿ, ಈ ಥರದನ್ನೆಲ್ಲ ಮಲೆನಾಡಿನಲ್ಲಿ ಖಾದ್ಯವಾಗಿ ಬಳಸ್ತಾರೆ.
ಮತ್ತು ಹೂವಿನಲ್ಲಿ ವಿವಿಧ ರೀತಿಯ ಖಾದ್ಯಗಳನ್ನು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ವಡ ಮಾಡ್ತಾರೆ. ಮತ್ತು ಹೆಣ್ಣು ಮಕ್ಕಳ ಆರೋಗ್ಯದ ಸಂದರ್ಭದಲ್ಲಿ ಈ ಹೂವು ಮತ್ತು ಈ ಎಲ್ಲ ವಸ್ತುಗಳು ತುಂಬ ಉಪಯೋಗಕ್ಕೆ ಬರ್ತವೆ. ಇದರಿಂದ ಕಾಯಿ, ಎಲೆ ದೈವಿ ಸ್ವರೂಪ. ಇದರ ಕಂದನ್ನು ನಾವು ಪೂಜೆಗೆ ಬಳಸ್ತೇವೆ. ಇದರ ಒಂದೊಂದು ಇದನ್ನೆಲ್ಲ ಅಂತೂ ನಾನು ಸಂಗ್ರಹ ಮಾಡಿ ಒಂದಷ್ಟು ಅಲ್ಲಿ ಬಿಡಿಸಿ ಹೂವನ್ನು ಬಿಡಿಸಿ ಬರಲಿಕ್ಕೆ ನಾನು ಪಾತ್ರೆಯನ್ನು ತಗೊಂಡೋಗಲ್ಲ. ಇದರದ ಒಂದು ತೊಟ್ಟು ಕೆಳಗಡೆ ಬಿದ್ದಿರುತ್ತೆ, ಹೂವಿಗೆ ರಕ್ಷಣೆ ಆಗಿರೋದು, ಅದರಲ್ಲೇ ಎಲ್ಲವನ್ನು ಬಿಡಿಸಿ ತಂದು ಅದರಲ್ಲೇ ವಿಭಿನ್ನವಾದ ಆಕಾರದಲ್ಲಿ ಅದನ್ನೇನೋ ಒಂದು ಅಲಂಕಾರ ಮಾಡೋದು ತುಂಬ ಖುಷಿ ಕೊಡುತ್ತೆ. ನನ್ನ ಹಣ್ಣು ಬಿಟ್ಟ ಹಣ್ಣು, ಆ ಗೊನೆ, ನಾ ತಂದ ಹಣ್ಣು ಗೊನೆಯಲ್ಲೇ ಹಣ್ಣಾಗಲಿಕ್ಕೆ ಬಿಟ್ಟಿದ್ದೆ. ಅದು ಹಣ್ಣಾಗಿ ಬಂದಂತಹ ಈ ಸ್ಥಿತಿಯನ್ನು ನೋಡಿ ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಂತೂ. ಇದು ರಸಬಾಳೆ ಆದ್ದರಿಂದ ಇದರ ಎಲ್ಲ ಹಣ್ಣಿನ ಸತ್ವಗಳು ಸಿಪ್ಪೆ ಮೇಲೆ ಇರೋದೇ ಇಲ್ಲ, ತುಂಬ ತೆಳುವಾದ ಪದರುಗಳನ್ನು ಹೊಂದಿದೆ. ಇದರ ಬಗ್ಗೆ ಹೇಳೋಕ್ಕೆ ಆಗಲ್ಲ, ತುಂಬ ಸಿಹಿ. ನಾವು ಅಂಗಡಿಯಲ್ಲಿ ಕೊಂಡು ತಿನ್ನೋ ಥರದ ಹಣ್ಣು ಖಂಡಿತ ಇದಲ್ಲ, ತುಂಬ ಸ್ವಾದಿಷ್ಟವಾಗಿದೆ. ಇದನ್ನು ಒಳ್ಳೆಯ ಉತ್ತಮರಿಗೆ ಕೊಡಬೇಕು ಅನ್ನೋದು ನನ್ನ ತುಂಬ ಆಸೆ. ಕಂಡು ಕಂಡವ್ರಿಗೆ ಕೊಡೋಕ್ಕೆ ಅಂದರೆ ಇದರ ಅಗತ್ಯ ಇರೋರಿಗೆ ಕೊಡಬೇಕು, ಅಂದರೆ ಅವರು ಕೊಂಡು ತಿನ್ನಲಿಕ್ಕೆ ಆಗದವರಿಗೆ ಈ ಥರದ ಹಣ್ಣನ್ನು ಕೊಡಬೇಕು ಅನ್ನೋದು ನನ್ನ ಆಸೆ. ಅಯ್ಯೋ ಬೆಳೆದಿದ್ನೆಲ್ಲ ಅವರೇ ತಿಂತಾರೆ ಅಂತ ಮಾತುಗಳಿವೆ, ತುಂಬ ಮಾತುಗಳಿವೆ. ಆದರೆ ನಾನಂತೂ ಇದನ್ನು ಸತ್ಪಾತ್ರರಿಗೆ ದಾನ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಸಾಕಷ್ಟು ಕಾಯುವಿಕೆ ಇದೆ, ಅಲ್ಲಿಗೆ ಅದನ್ನು ತಲುಪಿಸೋ ಪ್ರಯತ್ನ ಮಾಡ್ತೇನೆ. ನೋಡಿ, ಈ ಹಣ್ಣನ್ನು ಬಿಡಿಸಿದ್ದೀನಲ್ಲ, ಇದರ ಸಿಪ್ಪೆ ನೋಡಿ ಎಷ್ಟು ತೆಳುವಿದೆ ಅಂದರೆ ತುಂಬ ತೆಳುವಿದೆ. ಈ ಸಿಪ್ಪೆಯಿಂದ ಸಾಕಷ್ಟು ಪೋಷಕಾಂಶಗಳು ಈ ಹಣ್ಣಲ್ಲಿ ಎಷ್ಟಿದೆಯೋ ಈ ಸಿಪ್ಪೆನಲ್ಲೂ ಇದೆ. ಬಿಡಿಸಿದ ಸಿಪ್ಪೆಗಳನ್ನು ಡೈರೆಕ್ಟಾಗಿ ಗಿಡಗಳಿಗೆ ಅಂಥೇಳಿ ಒಂದಷ್ಟು ಲಿಕ್ವಿಡ್ಸು ಮತ್ತು ಮನೆಯಲ್ಲಿ ನಾನು ಏನೇ ಅಕ್ಕಿ ತೊಳೆದ ನೀರು ಆ ಥರದ್ದೆಲ್ಲ ಇಟ್ಟಿರ್ತೇನೆ, ಅದರೊಳಗೆ ಡೈರೆಕ್ಟ್ ಹಾಕಿಬಿಡ್ತೇನೆ ನಾನು. ಅದರ ಬೆಳಗ್ಗೆಗೆ ನಾನು ಅದನ್ನು ತಗೊಂಡೋಗಿ ಗಿಡಗಳಿಗೆ ಲಿಕ್ವಿಡ್ ರೀತಿ ಗೊಬ್ಬರ ಇದು ನೀರನ್ನು ಗಿಡಗಳಿಗೆ ಹಾಕೋದ್ರಿಂದ ಅದು ತಂತಾನೇ ಲಿಕ್ವಿಡ್ ರೀತಿ ಕನ್ವರ್ಟ್ ಆಗುತ್ತೆ. ನೋಡಿ, ಈ ಥರದ ಒಣಗಿಸು ಅಂದರೆ ನಮ್ಮ ಮನೆಯಲ್ಲಿ ಅಲ್ಲಿಟ್ಟು ಇಲ್ಲಿಟ್ಟು ಇಟ್ಬಿಟ್ಟಿರ್ತಾರೆ. ನಾ ತಿಂದಿದ್ದು ಡೈರೆಕ್ಟು ಇದಕ್ಕೆ ಹೋಗಿರುತ್ತೆ ಡಸ್ಟ್ಬಿನ್ನಿಗೆ, ಅಂದರೆ ನೀರು ಸಂಗ್ರಹ ಮಾಡಿ ಇಟ್ಕೊಂಡಿರ್ತೀನಲ್ಲ ಅಲ್ಲಿಗೆ. ಈ ಥರದನ್ನೆಲ್ಲ ಹಾಗೆ ಇಟ್ಟು ಗಿಡದ ಮಣ್ಣು ತೆಗೆದು ಅದ್ರ ಮೇಲೆ ನಾನು ಮಣ್ಣು ಹಾಕಿ ಮುಚ್ಚುತ್ತೇನೆ. ಇದು ಹೆಚ್ಚು ಪೋಷಕಾಂಶಗಳಿರೋದ್ರಿಂದ ಗಿಡಗಳಿಗೆ ಬೇಗ ಹೂವನ್ನು ಬಿಡುತ್ತೆ ಇದು. ಇದಾಗಿತ್ತು ಇಂದಿನ ವಿಶೇಷ.